Karnataka TV ಶಿವರವರು ಇವತ್ತು karunada sudharakaru ಆ ನೆನಪನ್ನು ಇವತ್ತು ಕರ್ನಾಟಕಕ್ಕೆ, ಕರ್ನಾಟಕ ರಾಜ್ಯಕ್ಕೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಂಥ ಒಂದು ಮಹತ್ವಪೂರ್ವವಾದ ಕಾರ್ಯಕ್ರಮವನ್ನು ಇವತ್ತು ಆಯೋಜಿಸಿ ನಮಗೆಲ್ರಿಗೂ ಆ ಸಾಧಕರನ್ನ, ಸುಧಾರಕರನ್ನ, ನಡೆದು ಬಂದ ಹಾದಿಯನ್ನು, ಕರ್ನಾಟಕದ ರಾಜಕೀಯ ಚಿತ್ರಣವನ್ನು ಕೂಡ ಇವತ್ತು ನಮ್ಗೆ ತೋರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಂಥ ಕಾರ್ಯಕ್ರಮ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕನ್ನಡದ ನೆನಪನ್ನು ಉಳಿಸ್ಲಿಕ್ಕೆ, ನಮ್ಮ ಕರುನಾಡ ಕನ್ನಡವನ್ನು ಎತ್ತಿ ಹಿಡಿಲಿಕ್ಕೆ ಒಂದು ಸಾಧನೆ. ಇಂಥ ಒಂದು ಕಾರ್ಯಕ್ರಮ ಕೊಟ್ಟಂಥ ಶಿವಗೆ ನನ್ನ ಅಭಿನಂದನೆಗಳು.
ಸರ್, ಕರ್ನಾಟಕದಲ್ಲಿ ಇವತ್ತು ಮೊನ್ನೆ ತಾನೇ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ವಿ. ಸೊ ಕನ್ನಡ ಒಬ್ಬ ಕನ್ನಡಿಗರಾಗಿ ಹುಟ್ಟಿ ಕನ್ನಡಿಗನಾಗಿ ನೀವು ಎಷ್ಟು ಹೆಮ್ಮೆ ಪಡ್ತೀರಾ?
ಇಂಥ ಯಶಸ್ವಿಯಾದ ಒಂದು ಕಾರ್ಯಕ್ರಮವನ್ನು, ಅದು ನಮ್ಮ ತಾಲೂಕಿನ ಹೆಮ್ಮೆಯ ಮಗ ಶಿವು Karnataka TVಯನ್ನು ಸ್ಥಾಪನೆ ಮಾಡಿ ಮೊನ್ನೆ ತಾನೇ ಆಫೀಸು ಕೂಡ ಉದ್ಘಾಟನೆ ಮಾಡಿ, ಒಂದು ನನ್ನ ತಾಲೂಕಿನಲ್ಲಿ ಒಂದು ಕುಗ್ರಾಮದಲ್ಲಿ ಹುಟ್ಟು ಬಂದು ಇಲ್ಲಿ ಒಂದು ರಾಜಧಾನಿಯಲ್ಲಿ ಒಂದು ಯಶಸ್ವಿಯಾಗಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಕನ್ನಡಕ್ಕೋಸ್ಕರ ಇಂಥ ಒಂದು ಸೇವೆಯನ್ನು, ಅಭೂತಪೂರ್ವವಾದ ಸೇವೆಯನ್ನು ಸಲ್ಲಿಸಿದ್ದಾರೆ.
ಈಗ ನೀವು ಕರ್ನಾಟಕದಲ್ಲಿ ಇನ್ನೂ ಸುಧಾರಣೆಗಳು ಆಗ್ಬೇಕು ಅಂದ್ರೆ ಏನೇನ್ ಆಗ್ಬೇಕು ಅಂತ ಬಯಸ್ತೀರಿ ಸರ್?
ಪ್ರತಿಯೊಂದು ಮನೆಯಲ್ಲೂ ಕೂಡ ಕನ್ನಡ, ಅದು ರಾಜಧಾನಿನಲ್ಲಿ ಬೆಂಗಳೂರಂಥ ದೊಡ್ಡ ಸಿಟಿನಲ್ಲಿ ಕನ್ನಡ ಪ್ರತಿ ಮನೆಯಲ್ಲೂ ಬಳಕೆ ಆಗಬೇಕು. ಎಲ್ಲೆಲ್ಲೂ ಕೂಡ ಅಂಗಡಿಗಳು ಮತ್ತು ಏನು ಕಮರ್ಷಿಯಲ್ ಬಿಲ್ಡಿಂಗ್ಗಳು ಎಲ್ಲೆಲ್ಲೂ ಇದೆಯೋ ಅಲ್ಲೆಲ್ಲವೂ ಕೂಡ ಕನ್ನಡ ಬಳಕೆ ಆದಾಗ ಮಾತ್ರ. ಈಗ ತಮಿಳ್ನಾಡಿಗೆ ಹೋದಾಗ ತಮಿಳ್ನಾಡಲ್ಲಿ ತಮಿಳ್ನಾಡು ಅಕ್ಷರ ಬಿಟ್ಟರೆ ಬೇರೆ ಯಾವುದೂ ಇಲ್ಲ ನಾಮಫಲಕ. ಕರ್ನಾಟಕದಲ್ಲೂ ಕೂಡ ಕರ್ನಾಟಕದಲ್ಲಿ ಕನ್ನಡದಲ್ಲೇ ನಾಮಫಲಕಗಳು ಬರಬೇಕು. ಆವಾಗ ಕನ್ನಡದ ಪ್ರಾಮುಖ್ಯತೆ ಎತ್ತ ಹೋಗುತ್ತೆ.
Karunada Sudharakaru ಈ ಕಾರ್ಯಕ್ರಮ ತುಂಬ ಅದ್ಭುತವಾಗಿದೆ. ನಾನು ಈ ರೇಂಜಿಗೆ ಇರುತ್ತೆ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. ಕರ್ನಾಟಕ ಯಾವ ಮಟ್ಟದಿಂದ ಬಂತು ಅನ್ನೋದು ಕರ್ನಾಟಕ ಬಗ್ಗೆ ಡೀಟೇಲಾಗಿ ಹೇಳ್ಕೊತ ವಿಡಿಯೋಸ್ ಎಲ್ಲ ಮಾಡಿ ವಿಟಿಸ್ ಎಲ್ಲ ತೋರಿಸಿದ್ರು. ಆಮೇಲೆ ಕರ್ನಾಟಕ ರಾಜ್ಯ ಆದಾಗ, ಮೈಸೂರು ರಾಜ್ಯ ಇದ್ದಾಗ ಅದೊಂದು ಪ್ರತಿಯೊಂದು ರಾಜಕೀಯದಲ್ಲೂ ಯಾವ ಥರ ಮುಂದುವರಿತಾ ಬಂತು ಅನ್ನೋದನ್ನು ತೋರಿಸಿದ್ರು. ನಿಜವಾಗ್ಲೂ ಖುಷಿ ಆಯಿತು. ಇಷ್ಟೊಂದು ಡೀಟೇಲ್ ನಮ್ಗೆ ಗೊತ್ತಿರಲಿಲ್ಲ, ಇದು ನೋಡಿದ ಮೇಲೆ ಗೊತ್ತಾಯಿತು. ತುಂಬ ಅದ್ಭುತವಾಗಿದೆ ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ. Thank you.
ಯಾರಾಗ್ತಾರೆ MLA ಅಭ್ಯರ್ಥಿ 2028? ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.